ಮೆಚ್ಚುಗೆ ಮನ ನಿಮ್ಮಲಿ, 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 ಮೆಚ್ಚುಗೆ ಮನ ನಿಮ್ಮಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಅಯ್ಯ, ನಿಮ್ಮ ಶರಣರು ಮೆಟ್ಟಿದ ಧರೆ ಪಾವನವಯ್ಯ. ಅಯ್ಯ, ನಿಮ್ಮ ಶರಣರಿದ್ದ ಪುರವೇ ಕೈಲಾಸಪುರವಯ್ಯ. ಅಯ್ಯ, ನಿಮ್ಮ ಶರಣರು ನಿಂದುದೇ ನಿಜ ನಿವಾಸವಯ್ಯ. ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣ ಬಸವಣ್ಣನಿದ್ದ ಕ್ಷೇತ್ರ ಅವಿಮುಕ್ತ ಕ್ಷೇತ್ರವಾಗಿ ಆನು ಸಂಗನ ಬಸವಣ್ಣನ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿರ್ತೇನೆ. ಜಗನ್ಮಾತೆ ಅಕ್ಕ ಮಹಾದೇವಿಯವರ ವಚನದಂತೆ ಶರಣರು ಇದ್ದ ಸ್ಥಳ ಕೈಲಾಸವಾದರೆ ಶರಣರು ನಿಂದ ಸ್ಥಳ ನಿಜ ನಿವಾಸವಾಗುವುದು. ನಡೆದಾಡಿದ ದೇವರಾದಂತಹ ಪೂಜ್ಯ ಶ್ರೀ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ ಈ ನೆಲ ಇಂದು ಕೈಲಾಸ ಸಮಾನವಾಗಿ ರೂಪುಗೊಂಡಿದೆ. ಬಂಧುಗಳೇ, ಶರಣರು ಕೈಲಾಸ ಅನ್ನುವ ಪದಕ್ಕೆ ಕೊಟ್ಟ ವ್ಯಾಖ್ಯಾನವೇ ಬೇರೆ, ಅದೊಂದು ವೈಶಿಷ್ಟ್ಯವಾಗಿದೆ. ಅದೇನೆಂದರೆ, ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ನೀವೇ ಪ್ರಮಾಣ. ಅಂದ್ರೆ ಎಲ್ಲಿ ಒಳ್ಳೆಯ ಸಂಸ್ಕಾರಯುತವಾದಂತಹ ಚಟುವಟಿಕೆಗಳು ನಡೆಯುತ್ತೋ, ಎಲ್ಲಿ ಆಚಾರ ಪ್ರಧಾನವಾದಂತಹ ಕಾರ್ಯಕ್ರಮಗಳು ನಡೆಯುತ್ತೋ ಅದೇ ಏನಾಗಿರುತ್ತೆ, ಸ್ವರ್ಗವಾಗಿರುತ್ತೆ, ಅದೇ ಕೈಲಾಸವಾಗಿರುತ್ತೆ. ಇವತ್ತು ಸಂಸ್ಕಾರಯುತವಾದಂತಹ ಆಚಾರಯುಕ್ತವಾದಂತಹ ಕಾರ್ಯಕ್ರಮಗಳು ಪ್ರತಿನಿತ್ಯ ಸಿದ್ಧಗಂಗಾ ಮಠದಲ್ಲಿ ನಡೀತಾ ಇರೋದ್ರಿಂದ ನಾವು ಈಗ ಎಲ್ಲಿದ್ದೇವೆ? ಸ್ವರ್ಗದಲ್ಲಿದ್ದೇವೆ. ನಾವು ಎಲ್ಲಿದ್ದೇವೆ? ಕೈಲಾಸದಲ್ಲಿದ್ದೇವೆ ಅನ್ನುವ ಒಂದು ಭಾವನೆಯಿಂದ ಈ ಶರಣರು ಈ ವಚನವನ್ನು ರಚಿಸಿದ್ದಾರೆ. ಸದಾಕಾಲ ಮಾನವರನ್ನ ಆಚಾರ ಪ್ರಧಾನವಾದಂತಹ ಒಂದು ರೀತಿ ಮಹಾದೇವರನ್ನಾಗಿ ಮಾಡುವಂತಹ ಸ್ಥಳವೇ ಈ ಒಂದು ಸಿದ್ಧಗಂಗೆ ಅಂತ ಹೇಳಿದ್ರೆ ತಪ್ಪಾಗುವುದಿಲ್ಲ. ಇಂತಹ ಪವಿತ್ರ ಭೂಮಿಯಲ್ಲಿ ಇಂದು ಶ್ರೀ ಸಿದ್ಧಗಂಗಾ ಹಳೆಯ ವಿದ್ಯಾರ್ಥಿಗಳು ಹಾಗೂ ಹಿತೈಷಿಗಳ ಸಂಘದ ವತಿಯಿಂದ ಹಮ್ಮಿಕೊಂಡಿರುವಂತಹ ಸರ್ವ ಸದಸ್ಯರ 67ನೇ ಮಹಾಧಿವೇಶನ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿರುವಂತಹ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರಿಗೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಮರ್ಪಿಸಿ, ಇಂತಹ ಅಪರೂಪದ ಕಾರ್ಯಕ್ರಮವನ್ನ 1954ರಿಂದ ಅಂದರೆ ಎಲ್ಲ ಇಲ್ಲಿವರೆಗೆ 69 ವರ್ಷಗಳು ನಿರಂತರವಾಗಿ ನಡೆಸಿಕೊಂಡು ಬರುತ್ತಿರುವಂತಹ ಶ್ರೀ ಸಿದ್ಧಗಂಗಾ ಹಳೆಯ ವಿದ್ಯಾರ್ಥಿಗಳು ಹಾಗೂ ಹಿತೈಷಿಗಳ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಕಾರ್ಯಕ್ರಮವನ್ನ ಸಾಕ್ಷೀಕರಿಸಿರುವಂತಹ ಶ್ರೀಮಠದ ಎಲ್ಲ ಸದ್ಭಕ್ತರಿಗೆ ಶರಣು ಶರಣಾರ್ಥಿಗಳು.
ಬಂಧುಗಳೇ, ವಚನ ಸಾಹಿತ್ಯ ಕ್ಷೇತ್ರದಲ್ಲಿ ನಮ್ಮ ಒಂದು ಅಲ್ಪ ಸೇವೆಯನ್ನ ಗುರುತಿಸಿ ಸಂಘಸಿರಿ ಪ್ರಶಸ್ತಿಯನ್ನ ನೀಡುತ್ತಿರುವಂತಹ ಶ್ರೀಮಠಕ್ಕೆ ಮತ್ತು ಶ್ರೀ ಸಿದ್ಧಗಂಗಾ ಹಳೆಯ ವಿದ್ಯಾರ್ಥಿಗಳು ಮತ್ತು ಹಿತೈಷಿಗಳ ಸಂಘಕ್ಕೆ ನಾನು ಚಿರಋಣಿ. ಮತ್ತು ಈ ಕ್ಷೇತ್ರದಲ್ಲಿ ನಾನು ಮತ್ತಷ್ಟು ಕೆಲಸವನ್ನ ಮಾಡಲು ಈ ಒಂದು ಪ್ರಶಸ್ತಿ ನನಗೆ ಒಂದು ರೀತಿಯ ಚೇತನವನ್ನ ನೀಡಿದೆ. ಬಂಧುಗಳೇ, ಇದೇ ಸಿದ್ಧಗಂಗಾ ನೆಲದಲ್ಲಿ 2016 ಜನವರಿ 15ರಂದು ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ಸಂಸ್ಥೆಯನ್ನ ಪೂಜ್ಯ ಶ್ರೀ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರು 2016ರ ಶರಣು ದಿನಚರಿಯನ್ನ ಬಿಡುಗಡೆ ಮಾಡುವುದರ ಮೂಲಕ ನಮ್ಮ ಸಂಸ್ಥೆಯನ್ನ ಉದ್ಘಾಟನೆ ಮಾಡಿದರು. ಅದೇ ನೆಲದಲ್ಲಿ 8 ವರ್ಷಗಳ ನಂತರ ನಾನು ಒಂದು ಸಂಘಸಿರಿ ಪ್ರಶಸ್ತಿಯನ್ನ ಪೂಜ್ಯ ಶ್ರೀಗಳವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಪಡಿತಾ ಇದ್ದೀನಿ ಅಂದ್ರೆ ನನ್ನಂತಹ ಸೌಭಾಗ್ಯವಂತ ಮತ್ತೊಬ್ಬರಿಲ್ಲ ಅಂತ ಹೇಳೋದಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ. ನಮ್ಮ ಸಂಸ್ಥೆಯ ಮೂಲಕ ಈ ವಚನ ಸಾಹಿತ್ಯವನ್ನ ಪ್ರಚುರಪಡಿಸಲು 50ಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನ ಹಾಕಿಕೊಂಡಿದ್ದೇವೆ. ಅದರಲ್ಲಿ ಪ್ರಮುಖವಾಗಿ ಶಾಲೆಗಳೆಡೆಗೆ ವಚನಗಳ ನಡಿಗೆ ಅಂತ, ಶಾಲೆಗೆ ಹೋಗಿ ಮಕ್ಕಳಿಗೆ ವಚನ ಹೇಳಿಸಿ, ವಚನ ಹೇಳಿದಂತಹ ಎಲ್ಲ ಮಕ್ಕಳಿಗೆ ವಚನ ಪುಸ್ತಕ ಮತ್ತು ವಚನ ದೀವಿಗೆಯನ್ನ ಕೊಟ್ಟು ನಾನು ಆ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಒಂದು ವಚನದ ಪ್ರೇರಣೆಯನ್ನ ನೀಡ್ತಾ ಬರ್ತಾ ಇದ್ದೀನಿ. ಯಾಕಂದ್ರೆ ಬಸವಣ್ಣವರು ಹೇಳ್ತಾರೆ, ನರೆ ಕೆನ್ನಗೆ ತೆರಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪ ಒಡೆಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಕೂಡಲ ಸಂಗಮ ದೇವನ ಅಂತ. ಅಂದ್ರೆ ನಾವು ವಯಸ್ಸಾದ ಮೇಲೆ ದೇವರನ್ನ 100 ಸಲ ನೆನೆಯುವುದಕ್ಕಿಂತ ವಯಸ್ಸಿರುವಾಗ ಕೇವಲ 3 ಸಲ ನೆನೆದರೆ ಅದು ಅರ್ಥಗರ್ಭಿತವಾಗಿರುತ್ತೆ. ಆದ್ದರಿಂದ ಬಾಲ್ಯದಲ್ಲೇ ಮಕ್ಕಳಿಗೆ ಈ ಒಂದು ವಚನದ ಬಿತ್ತನೆ ಆಗಬೇಕು ಅನ್ನೋ ಒಂದು ಸದುದ್ದೇಶದಿಂದ ಶಾಲೆಗಳೆಡೆಗೆ ವಚನಗಳ ನಡಿಗೆ ಅನ್ನೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಂತರ ಎರಡನೇ ಕಾರ್ಯಕ್ರಮ ವಚನ ಗ್ರಾಮ ಕಾರ್ಯಕ್ರಮ ಅಂತ ಒಂದು ಗ್ರಾಮವನ್ನ ಆಯ್ಕೆ ಮಾಡಿ ಆ ಗ್ರಾಮದಲ್ಲಿರುವಂತಹ ಪ್ರತಿ ಮನೆಗೆ ಒಂದೊಂದು ವಚನ ಪುಸ್ತಕವನ್ನ ಕೊಟ್ಟು ಜಾತಿ ರಹಿತವಾಗಿ, ಧರ್ಮರಹಿತವಾಗಿ, ಲಿಂಗರಹಿತವಾಗಿ ಪ್ರತಿ ಮನೆಗೆ ವಚನ ಪುಸ್ತಕವನ್ನ ಕೊಡ್ತೀವಿ. ತದನಂತರ ಅವರೆಲ್ಲರೂ ಕೂಡ ಒಂದು ಕಡೆ ಸೇರಿಸಿ ವಚನ ಸಾಹಿತ್ಯದ ಬಗ್ಗೆ ಜಾಗೃತಿಯನ್ನು ಉಂಟು ಮಾಡಿ ಆ ಗ್ರಾಮವನ್ನ ವಚನ ಗ್ರಾಮ ಅಂತ ಘೋಷಣೆಯನ್ನ ಮಾಡ್ತೀವಿ. ಯಾಕೆಂದ್ರೆ ಈ ಕಾನ್ಸೆಪ್ಟ್ ಅಂದ್ರೆ ನಮ್ಮ ಅಲ್ಲಮ ಪ್ರಭುದೇವರು ಹೇಳ್ತಾರೆ, ಜಲವಿಲ್ಲದ ಕೆರೆ, ಫಲವಿಲ್ಲದ ಬನ, ಭಕ್ತನಿಲ್ಲದ ಗ್ರಾಮ ಸುಡುಗಾಡಯ್ಯ, ಅಲ್ಲಿ ಶಿವನಿಲ್ಲ, ಪ್ರೇತ ಜಡಾರಣ್ಯದಲ್ಲಿ ಹೋಗಬಹುದೇ ಗುಗೇಶ್ವರ ಅಂತ ಹೇಳ್ತಾರೆ. ಅಂದ್ರೆ ಅಂತಹ ಶಿವಭಕ್ತರಿಲ್ಲದ ಸ್ಥಳ ಸ್ಥಳವೇ ಅಲ್ಲ. ಅಂತಹ ಒಂದು ಭಕ್ತರನ್ನ ಸೃಷ್ಟಿಸುವಂತಹ ಒಂದು ಕಾರ್ಯಕ್ರಮವಾಗಿ ನಾವೊಂದು ವಚನ ಕಾರ್ಯಕ್ರಮ, ವಚನ ಗ್ರಾಮ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಜೊತೆಗೆ ಪ್ರತಿ ವರ್ಷ ಶರಣ ದಿನಾಚರಣೆ, ವಚನಾಧಾರಿತವಾಗಿ ಶರಣ ದಿನಾಚರಣೆಯನ್ನ ತರ್ತಾ ಇದ್ದೇವೆ. ಇದುವರೆಗೆ 8 ದಿನಚರಿನ ತಂದು 2024ನೇ ದಿನಚರಿಗೆ 9ನೇ ದಿನಚರಿ. ಈ ಸಲ ಶರಣರ ಕ್ಷೇತ್ರಗಳನ್ನ ಅಂದ್ರೆ ಶರಣರ ನೆಲೆಗಳನ್ನ ಪರಿಚಯಿಸುವಂತಹ ದಿನಚರಿಯನ್ನ ತರ್ತಾ ಇದ್ದೀವಿ ಅಂತ ಹೇಳ್ತಾ, ಜೊತೆಗೆ ಸಸ್ಯೋತ್ಸವ, ವಚನ ಗ್ರಾಮ ಮತ್ತೆ ಅನಾಥಾಶ್ರಮ, ವೃದ್ಧಾಶ್ರಮ ಕಾರ್ಯಕ್ರಮಗಳ ಮುಖಾಂತರ ವಚನ ಸಾಹಿತ್ಯವನ್ನ ಪಸರಿಸುವ ಕೆಲಸವನ್ನ ಮಾಡ್ತಾ ಇದ್ದೇವೆ. ಬಂಧುಗಳೇ, ಇದರ ಉದ್ದೇಶ ಅಷ್ಟೇ, ವಚನ ಸಾಹಿತ್ಯದಲ್ಲಿ ನಾವು ಯಾವ ರೀತಿ ಬದುಕಬೇಕು ಅನ್ನೋ ಒಂದು ದಾರಿಯನ್ನ ಕೊಡುತ್ತೆ, ನಮ್ಮನ್ನ ಒಂದು ರೀತಿ ಸಕಾರಾತ್ಮಕ ಚಿಂತನೆಗೆ ದೂಡುತ್ತೆ. ಆ ಒಂದು ಉದ್ದೇಶದಿಂದ ಹೇಳ್ತಾರೆ ಬಸವಣ್ಣವರು ಹೇಳ್ತಾರೆ, ವ್ಯಾಧನೊಂದು ಮೊಲದ ತಂದರೆ ಸಲುವ ಹಾಗಕ್ಕೆ ಬಿಲಿಬರಯ್ಯ, ನೆಲನಾಡುವನ ಹೆಣವೆಂದಡೆ ಒಂದಡಕೆಗೆ ಕೊಟ್ಟವರಿಲ್ಲ ನೋಡಯ್ಯ, ಮೊಲನಿಂದ ಕರ ಕಷ್ಟ ನರನ ಬಾಳುವೆ ಸಲೆನೆಂಬ ಕೂಡಲ ಸಂಗಮ ದೇವನ ಅಂತ. ಯಾರೇ ಆಗರ್ಭ ಶ್ರೀಮಂತ ಆಗ್ಲಿ, ಕೋಟಿ ಕೋಟಿಗಳ ಒಡೆಯ ಆಗ್ಲಿ, ಅವನು ಸತ್ತೋದ್ರೆ ಅವನು ಸತ್ತ ದೇಹಕ್ಕೆ ಬೆಲೆ ಇಲ್ಲ. ಆದ್ರೆ ಒಂದು ಮೊಲ ಸತ್ತೋದ್ರೆ ಅದನ್ನ ಏನಾದ್ರು ಮಾರುಕಟ್ಟೆಗೆ ಇಟ್ಟರೆ ಅದು ಒಂದಲ್ಲ ಎರಡು ನಾಣ್ಯ ಅಲ್ಲ ಮೂರು ನಾಣ್ಯವನ್ನ ಕೊಟ್ಟು ತಗೊಂಡೋಗ್ ಹೋಗ್ತಾರೆ. ಅಂದ್ರೆ ಮನುಷ್ಯ ಸತ್ತ ನಂತರ ಅವನ ದೇಹ ಸತ್ತ ಮೊಲಕ್ಕಿಂತಲೂ ಕೀಳಾಗುತ್ತೆ. ಅದಕ್ಕೆ ಸಲೆನೆಂಬ ಕೂಡಲ ಸಂಗಮ ದೇವನ ಅಂದ್ರೆ ನಮ್ಮ ಜೀವ ಇರುವಾಗಲೇ ಇಂತಹ ಒಳ್ಳೆಯ ಚಟುವಟಿಕೆಗಳನ್ನ ನಾವು ಆಡುವುದರ ಮುಖಾಂತರ ನಮ್ಮ ಈ ಒಂದು ಜೀವನಕ್ಕೆ ಒಂದು ಅರ್ಥವನ್ನ ಕೊಡೋಣ ಅಂತ ಹೇಳ್ತಾ, ಇಂತಹ ವಚನ ಸಾಹಿತ್ಯದ ಬಗ್ಗೆ ಒಂದೇ ಒಂದು ನಮಗೆ ಗಿರೀಶ್ ಕಾರ್ನಾಡ್ ಅವರ ಒಂದು ನುಡಿಗಳು ನೆನಪಾಗುತ್ತೆ. ಅವ್ರು ಹೇಳ್ತಾರೆ, ನೋಯುವ ಹಲ್ಲಿಗೆ ನಾಲಿಗೆ ಪದೇ ಪದೇ ಹೊರಳುವಂತೆ ನನ್ನ ಮನಸ್ಸು 12ನೇ ಶತಮಾನದ ಜಾಗೃತ ಮನಸ್ಸುಗಳ ಬಸವ ತತ್ವಕ್ಕೆ ಹೊರಳುತ್ತದೆ ಅಂತ. ಹಾಗೆ ನನ್ನ ಅಭಿಪ್ರಾಯವೂ ಕೂಡ ಗಿರೀಶ್ ಕಾರ್ನಾಡ್ ರವರ ಅಭಿಪ್ರಾಯದಂತೆ ನನ್ನ ಮನಸ್ಸು ಕೂಡ ಜಾಗೃತ ಮನಸ್ಸುಗಳ ಈ ಒಂದು ವಚನ ಸಾಹಿತ್ಯಕ್ಕೆ ಹೊರಳುತ್ತದೆ ಅಂತ ಹೇಳ್ತಾ, ತುಮಕೂರಿನ ಲೇಖಕರಾದಂತಹ ಶ್ರೀ ರಾಜಶೇಖರಯ್ಯನವರು ಸಿದ್ಧಗಂಗಾ ಮಠದ ಶಿವಕುಮಾರ ಸ್ವಾಮಿಗಳ ಬಗ್ಗೆ ಒಂದು ಕವಿತೆಯನ್ನು ಬರೆದಿದ್ದಾರೆ. 4 ಸಾಲಿನ ಕವಿತೆ ಎಷ್ಟು ಸುಂದರವಾಗಿದೆ ಅಂದ್ರೆ ಒಂದೊಂದು ಅಕ್ಷರ ಒಂದೊಂದು ಪದವೂ ಕೂಡ ಅಷ್ಟೊಂದು ಅರ್ಥಗರ್ಭಿತವಾಗಿದೆ. ಅದೇನಂದ್ರೆ, ಉದರ ತಣಿಸಿ ಮಿದುಳ ಬೆಳೆಸಿ ಮಲಿನ ಮನದ ಮುಸುಕ ಹರಿಸಿ ಜಾತಿ ಎಳಿಸಿ ಜನತೆ ಹಳಸಿ ಜ್ಯೋತಿಯಾಗಿ ಬೆಳಗುತ್ತಿದೆ ಸಿದ್ಧಗಂಗೆ. ನಿಜವಾಗ್ಲೂ ಆ ಜ್ಯೋತಿಯಾಗಿ ಬೆಳಗುತ್ತಿರುವಂತಹ ಇಂತಹ ಸಿದ್ಧಗಂಗೆಯ ಬಗ್ಗೆ ಮತ್ತೊಬ್ಬರ ರಾಷ್ಟ್ರಕವಿಯಾದಂತಹ ಜಿ.ಎಸ್. ಶಿವರುದ್ರಪ್ಪ ಹೇಳ್ತಾರೆ, ಸದ್ದು ಗದ್ದಲವಿಲ್ಲದ ಸಾಧನೆ ಇಲ್ಲಿ ಗದ್ದುಗೆ ಏರಿದೆ, ಕಾಯಕವೇ ಕೈಲಾಸ ಎನ್ನುವ ಮಾತು ಕೃತಿಯಲು ಮೂಡಿದೆ, ಕಾವಿಯುಡಿಗೆ ನೊಟ್ಟು ನಭವೇ ಕಿರಣ ಹಸ್ತವ ಚಾಚಿದೆ, ಎಲ್ಲ ನನ್ನವರೆನ್ನುವ ಭಾವದ ಕರುಣೆಯೇ ಕಣ್ತೆರೆದಿದೆ ಅಂತಹ ಅರ್ಥಗರ್ಭಿತವಾದ ಸಾಲುಗಳು. ಕೊನೆಗೆ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಮಾಜಿ ಪ್ರಧಾನಮಂತ್ರಿಗಳು ಈ ನೆಲದಲ್ಲಿ ಸಿದ್ಧಗಂಗೆಯ ಬಗ್ಗೆ ಹೇಳ್ತಾರೆ. ಅವರೇನಂದ್ರೆ, ಸಿದ್ಧಗಂಗಾ ಹಲವು ಗಂಗೆಗಳ ಸಂಗಮ ಪ್ರವಾಹ, ಇಲ್ಲಿ ಕರ್ಮದ ಗಂಗಾ, ಗೌರವ ಗಂಗಾ ಮತ್ತು ಕಾರುಣ್ಯ ಗಂಗೆಗಳು ಸಮರಸಗೊಂಡು ಹರಿಯುತ್ತಿವೆ. ಜ್ಞಾನ ಯಜ್ಞ ನಡೆದಿದ್ದು ಶತಮಾನಗಳ ಪರ್ಯಂತ ಮುಂದುವರೆದಿದೆ. ಪೂಜ್ಯ ಶ್ರೀ ಸ್ವಾಮೀಜಿಯವರ ರೂಪದಲ್ಲಿ ಆಧ್ಯಾತ್ಮಿಕ ಶಕ್ತಿ ಶ್ರೀಮಠದ ಪರಿಸರವನ್ನೆಲ್ಲ ಕ್ರಿಯಾಶೀಲಗೊಳಿಸಿದೆ. ಅನೇಕ ಶಾಲೆಗಳು ಶಿಕ್ಷಣವನ್ನು ನೀಡುತ್ತವೆ, ಆದರೆ ಸಂಸ್ಕಾರವನ್ನ ಕೊಡಲಾರವು. ಶಿಕ್ಷಣ ಮತ್ತು ಸಂಸ್ಕಾರ ಎರಡನ್ನೂ ಏಕಕಾಲದಲ್ಲಿ ಸಿದ್ಧಗಂಗಾ ಮಠ ನೀಡುತ್ತಿದೆ ಎಂದು ಹೇಳಿ, ಉತ್ತರದಲ್ಲಿ ಗಂಗೆ, ದಕ್ಷಿಣದಲ್ಲಿ ಸಿದ್ಧಗಂಗೆ ಎಂದು ತಮ್ಮ ಕವಿಯ ವಾಣಿಯಲ್ಲಿ ಹೇಳಿರುವಂತದ್ದು ಈ ಸಿದ್ಧಗಂಗಾ ಮಠದ ಒಂದು ಪವಿತ್ರತೆಯನ್ನ ಮತ್ತಷ್ಟು ಹೆಚ್ಚಿಸದೆ ಅಂತ ಹೇಳ್ತಾ, ಬಂಧುಗಳೇ, ನಾನೆಲ್ಲೇ ಪ್ರವಚನಕ್ಕೆ ಹೋಗ್ಲಿ ಏನಾಗ್ಲಿ ಒಂದು ವಚನವನ್ನ ಸಾಮೂಹಿಕವಾಗಿ ಹೇಳಿಸ್ಬೇಕು ಅನ್ನೋದು ನನ್ನ ಸಂಕಲ್ಪ. ಯಾಕಂದ್ರೆ ಪೂಜ್ಯ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರು ಸಂಜೆಯ ಸಂದರ್ಭದಲ್ಲಿ ಸಾಮೂಹಿಕ ಪ್ರಾರ್ಥನೆಯ ಸಂದರ್ಭದಲ್ಲಿ ಮಕ್ಕಳ ಜೊತೆ ಬೆರೆತು ಆ ವಚನವನ್ನ ಹೇಳ್ತಾ ಇದ್ದಂತಹ ಒಂದು ಸ್ಥಳವನ್ನ ಮತ್ತು ಅವರನ್ನ ನೋಡುವುದೇ ಒಂದು ನಮ್ಮ ಸೌಭಾಗ್ಯ. ದಯಮಾಡಿ ಒಂದೇ ಒಂದು ವಚನವನ್ನ ಹೇಳ್ತಾರೆ, ಆ ವಚನವನ್ನ ನಮ್ಮ ಜೊತೆ ಧ್ವನಿಗೂಡಿಸಿ ಅಂತ ಹೇಳ್ತಾ, ಎನ್ನ ವಾಮಕ್ಷೇಮ ದಯಮಾಡಿ ಗಟ್ಟಿಯಾಗಿ ಹೇಳಬೇಕು. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನವು ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ ಅಲ್ವಾ? ಎಲ್ಲ ಎನ್ನ ವಾಮಕ್ಷೇಮ ಆಗ್ಬೋದು, ಹಾನಿ ವೃದ್ಧಿ ಆಗ್ಬೋದು, ಎಲ್ಲ ಅವನದೇ. ಅವನಿಗೆ ಹಾಕಿ ನಮ್ಮ ಕೆಲಸಗಳನ್ನ ಮಾಡ್ತಾ ಇದ್ರೆ ಒಂದು ರೀತಿಯ ಸಕಾರಾತ್ಮಕ ಚಿಂತನೆ ಉಂಟಾಗುತ್ತೆ ಅಂತ ಹೇಳ್ತಾ, ಈ ದಿನ ನನ್ನ ಜೀವನದ ಒಂದು ಇತಿಹಾಸದಲ್ಲಿ ಈ ಒಂದು ಸಿದ್ಧಗಂಗಾ ಮಠದಿಂದ ನೀಡುತ್ತಿರುವಂತಹ ಸಂಘಸಿರಿ ಪ್ರಶಸ್ತಿ ಒಂದು ಸುವರ್ಣಾಕ್ಷರಗಳಲ್ಲಿ ಬರೆಯಬಹುದಾದಂತಹ ಒಂದು ಸಂದರ್ಭ ಪ್ರಸಂಗ ಅಂತ ಭಾವಿಸ್ತಾ, ಅಂತಹ ಒಂದು ಪ್ರಶಸ್ತಿಯನ್ನ ಕೊಡಲ್ಪಟ್ಟಿರುವಂತಹ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಮರ್ಪಿಸಿ ಮತ್ತು ಈ ಒಂದು ಸಿದ್ಧಗಂಗಾ ನೆಲದಲ್ಲಿ ನನ್ನನ್ನು ಮತ್ತೊಮ್ಮೆ ಈ ಒಂದು ಪ್ರಶಸ್ತಿಯನ್ನು ಸ್ವೀಕರಿಸಲು ಅವಕಾಶ ಮಾಡಿಕೊಟ್ಟಂತಹ ಎಲ್ಲಾ ಸದ್ಭಕ್ತರಿಗೆ ನಾನು ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಮರ್ಪಿಸಿ ನನ್ನ ಒಂದೆರಡು ನುಡಿಗಳನ್ನ ಈ ಸಿದ್ಧಗಂಗಾ ನೆಲಕ್ಕೆ ಅರ್ಪಿಸುತ್ತಿದ್ದೇನೆ. ಜೈ ಬಸವ, ಜೈ ಶರಣು.